ನಮಸ್ಕಾರ ಸ್ನೇಹಿತರೆ, ನಾವಿಂದು ಈ ವಿಡಿಯೋದಲ್ಲಿ ghataprabha ನದಿ ಕಿನಾರೆಯ ಪಕ್ಕದ ಗ್ರಾಮವಾದ ಚಿಗಡೊಳ್ಳಿಯ ಗ್ರಾಮಸ್ಥರು ಪಶುವೈದ್ಯಕೀಯ AI ಕಾರ್ಯಕರ್ತರಾದ ಶ್ರೀ ಶಂಕರ್ ಬಿ ಗೌಡ ಪಾಟೀಲ್ ಇವರ ಒಂದು ವಿಶೇಷ ಕಾರ್ಯವನ್ನು ನೋಡೋಣ ಬನ್ನಿ. ಇವರು ಚಿಗಡೊಳ್ಳಿ ಗ್ರಾಮದ ಗ್ರಾಮಸ್ಥರಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿಜಿಯವರಿಂದ ಪ್ರೇರಣೆಗೊಂಡು ಈ ತಮ್ಮ ಗ್ರಾಮದ ಪಕ್ಕದ ಘಟಪ್ರಭಾ ನದಿಯ ಕಿನಾರೆಯಲ್ಲಿ ಹರಿದು ಬರುವ ಎಲ್ಲ ತ್ಯಾಜ್ಯ ವಸ್ತುಗಳನ್ನು ಒಂದು ಕಡೆ ಶೇಖರಿಸಿ ಅವುಗಳನ್ನು ಸುಡುವ ಮೂಲಕ ಈ ಘಟಪ್ರಭಾ ನದಿಯ ಕಿನಾರೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಪ್ರಕ್ರಿಯೆಗೆ ಸುಮಾರು 5 ವರ್ಷಗಳಿಂದ ಇವರು ಸತತ ಪರಿಶ್ರಮ ಹಾಕುತ್ತಿದ್ದಾರೆ. ಅದನ್ನು ನಾವು ಈ ವಿಡಿಯೋದಲ್ಲಿ ಕಾಣುತ್ತೇವೆ.
ಸರ್ ಒಣಗಬೇಕಲ್ಲ ಸರ್,
ಒಣಗಿದ ಮೇಲೆ ಏನು ಮಾಡ್ತೀರಿ ಅವನು?
ಒಣಗಿದ ಮೇಲೆ ಸುಡ್ತೀನಿ ಸರ್,
ಸುಡ್ತೀರಿ?
ಒಣಗಿದ ಮೇಲೆ ಸುಡ್ತೀನಿ ಸರ್.
ಕೊಂಕಿ ಮಾಡ್ಯಾರಲ್ಲ, ಯಾವ್ದಕ್ರ ಅದ?
ಸರ್ ಅದು ನೀರ್ನಾಗ ಇತ್ತಲ್ಲ ಸರ್, ಅಲ್ಲಿ ಹುಳ ಹುಪ್ಪಡಿ ಅಲ್ಲಿ ನೀರ್ನಾಗ ಅದು ಹಾವು ಇದ್ದು ಸರ್ ಮೊದಲು ರೀ.
ಹಾಂ, ಎಲ್ರಿ? ಹಾಂ
ಅದು ಹಾವಿನ ಸಂಬಂಧ ರೀ ಆ ಚಡಿ ಅಲ್ಲಿ ನಮ್ಮ ದೇವಸ್ಥಾನದಾಗ ರೀ ಗುಡಿ ಕಡತ್ತಾರ ರೀ, ಅಲ್ಲೊಂದು ಚಡಿ ಮಾಡ್ಕೊಂಬನ್ನಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಅಂದ್ರೆ ಆ ಹುಳ ಉಪ್ಪಡಿ ನಿಮ್ಗೆ ಕಡಿತಾವಂತೇಳಿ ಅಂದ.
ನಮ್ಗೆ ಮತ್ತೆ
ಹ್ಞೂ ಏನು ಅಂತಾರೇನ್ರಿ?
ಏನು ಮತ್ತೆ ನನ್ನ ಬಿಟ್ಟೆ ಬಿಟ್ಟಾರ ಸರ್.
ಅಲ್ಲ, ಮನೆ ಸ್ವಚ್ಛ ಮಾಡೋದಿಲ್ಲ, ಹೋಗಿ ಅಲ್ಲಿ ಊರ್ದೆಲ್ಲ ಸ್ವಚ್ಛ ಮಾಡ್ತಿ ಅಂತೇಳಿ ಅಂತಿರ್ಬೇಕಲ್ಲ.
ಅಂದ್ರೆ ರೀ ಮನ್ಯಾಗ ಮತ್ತೆ ನೀವು ಅದಕ್ಕೆ ಕೇಳ್ತೀನಿ ಸರ್. ಅವ್ರಿಗೆ ರೀ ಮನ್ಯಾಗ ನೀವು ಮಾಡ್ಕೋರಿ, ದೇವ್ರ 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 ಕೆಲಸ ಇದೆ, ದೇವ್ರ ಕೆಲಸದ ನಾ ದೇವ್ರ ಕೆಲಸ ಮಾಡ ಕಾಯಂ ಇಟ್ಟು ಬರ್ತಾವ್ರ ಸರ್.
ಹ್ಞೂ ಹ್ಞೂ
ಅಕ್ರಂದು gokak ರಿಂದ ಬರ್ತಾವ್ರ ಸರ್.
ಹಾಂ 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 ಮತ್ತು ಕೈ ಗ್ಲೌಸ್ ಇಲ್ದ ಇದನ್ನೆಲ್ಲ ತೆಗಿತೀರಲ್ಲ?
ಸರ್ ಏನು ರೀ ನನಗೆ ಅದು ಅದು ಪರಿಜ್ಞಾನ ಇಲ್ಲ ಸರ್. ನನಗೆ ರೋಗ ಬರ್ತೈತಿ, ನನಗೊಂದು ರೋಗ ಹತ್ತೈತಿ ಅಂತ ಅನ್ನೋದು ಅದು ಪರಿಜ್ಞಾನ ಇರ್ತದೆ.
ಹಾಂ ಹ್ಞೂ
ಗಂಗಾದೇವಿ ರೀ ಎಲ್ಲ ಬೀಳ್ತಾವ್ರ ಸರ್.
ಹಾಂ
ನೋಡಿ ಸರ್, ಎಲ್ಲ ಮಣ್ಣು ರೀ, ಎಲ್ಲ ಮಣ್ಣು ಹಚ್ಚೈತಿ ನೋಡಿ ಸರ್.
ಹ್ಞೂ
ಮುಂದ್ರೆ ಅದೆಲ್ಲ ತೆಗಿತೀನಿ ಸರ್.
ಹ್ಞೂ ಹ್ಞೂ
ಈಗ ಭಾಳ ಐತ್ರಿ ಇದು ಈ ಗುಂಪಿ ಆಟ.
ವರ್ಧನ ಭಾಳ ಐತ್ರಿ ಸರ.
ಹ್ಞೂ.
ಹಸಿ ಹಸಿ ಅರಿವಿ ಸರ.
ಹ್ಞೂ.
ಶಿವಾಯ ನಮಃ. ಸದ್ಗುರುನಾಥ ಸಿದ್ಧಾರೂಢ ಪರಮಾತ್ಮ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅದೇನು ರೀ?
ಮಣ್ಣು ಮಣ್ಣು ಐತಿ ಸರ. ಮಣ್ಣೆಲ್ಲ ಮಣ್ಣಾಗ ಕೂತ ಮಣ್ಣಾಗ ಸಿಕ್ಕೊಂಡವ್ ಸರ. ಸರ, ಮಣ್ಣು ಸುಡಂಗಿಲ್ಲ ಸರ್ ಅವ.
ಹ್ಞೂ ಹ್ಞೂ. ಹಾಂ, ಸುಡುವುದಿಲ್ಲ.
ಮಣ್ಣು ಇದ್ರೆ ಸುಡಂಗಿಲ್ಲ ರೀ.
ಹಾಂ, ಓರ್.
ಸರ್, ಸಿರಿಂಜ್ ಬಂದವ್ರಿ.
ಹಾಂ ಹಾಂ ಹಾಂ.
ನೋಡ್ರಿ ಸರ್.
ಹಾಂ.
ಸರ್, ಇಲ್ಲೇ ಹಿಡ್ಕೊಂಡ್ರಿ. ಸ್ಟಾರ್ಟ್.
ಹ್ಞೂ.
ಸರ್ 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 ಭಾಳ ಬರ್ತೈತೆ ಸರ್. ಮೊದಲು ಈಗ ಒಂದು 2, 3, 4 ವರ್ಷ ಅಂದ್ರೆ ಆ ಹಳ್ಳಿ ಬಳ್ಳಿ ಬಳ್ಳಿ ಬಂದಿದ್ದಿರಲ್ಲ, ಇಲ್ಲಿ ಅಟಗಾಡ್ಸತ್ತೆ ಸರ್. ಇಲ್ಲಿ ಅಟಗಾಡ್ಸತ್ರ ಅದನ್ನ ಆ ಕಟ್ಟಿಗೆಲೆ ತಿವ್ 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 ಬಿಡ್ತೀನಿ ಸರ್. ಆಮೇಲೆ ರೀ ಮತ್ತೊಂದು ಮರನೇ ವರ್ಷ ಸರ್, ಪೂರ್ತಿ ಬಳ್ಳೆಲ್ಲ ಬರ್ತೈತೆ ಸರ್. ಒಂದು 700 7 10 ಕಮಾನ್ದಾಗ ಸಿಕ್ಕೋತೈತೆ ಸರ್. ಅವ್ನು ತೆಗಿಯಾಕ ಬರಲ್ಲ ಅಂತಾರೆ ಸರ್. ಒಂದು ಮತ್ತೆ ನೀರು ಕಡಿಮೆ ಆದ ಮಾತ್ರ ಒಂದು ಅಮಾಸೆ JCB ಬರ್ರಿ ಬಂದ್ರಿ ಸರ್. ತಮ್ಮ, ನಿಮ್ಗೆ ಒಂದು 500 ರೂಪಾಯಿ ಕೊಡ್ತಾನು ಡೀಸೆಲ್ ಖರ್ಚ, ಅದನ್ನ ಬಳ್ಳಿ ತೆಗೆದಟ್ಟು ಬಿಡತ್ತೆ ಏನ್ರಿ. ಅದು ನಮ್ಮ ರೈತರ ಹತ್ರ ಮೋಟ್ರ್ ಮೆಳವಂಕಿ ಮೋಟ್ರ್ ಇದನ್ನ ಬಂದಾಗ ನೀ ಇದು ಎಲ್ಲ ಮಾಡತ್ತಿ ಅಂತ ತೆಗೆ ನೋಡಿ ನೋಡ್ತೇವೆ, ನಂಗೆ ಚಾಲೆಂಜ್ ಹಾಕಿರಿ ಸರ್. ಆ ಚಾಲೆಂಜ್ ಆಗಿ ನನಗೆ ಸ್ವೀಕರ್ನಾಗ ಮಾಡೋಕ್ಕಾಗ್ಲಿಲ್ಲ ರೀ. ಅದನ್ನು ನನಗೆ ನನ್ನ ಸಾಧ್ಯ ಆಗಲಿಲ್ಲ ಸರ್. ಅದನ್ನ ನೋಡ್ಕೊಂಡು ನೋಡ್ಕೊಂಡು ಅವ್ರು ಯಾವಾಗ ಚಾಲೆಂಜ್ ಹಾಕಿರ ತೆಗಿಯಬೇಕಂತ ನಂಗೆ ಚಾಲೆಂಜ್ ಆಯ್ತು ಸರ್. ಅವ್ರು ಇದ್ದಾರ್ರಿ. ಒಂದು ದಿವಸ ಅಮಾವಾಸ್ಯೆ ದಿವಸ ರೀ, JCB ತೊಳ್ಯಾಕತ್ರ ಗಾಡಿ ತೊಗೊಂಬಂದ್ರಿ. ಅದೇ ಗಾಡಿ JCB ರೀ. ತಮ್ಮ, ಒಂದು 500 ರೂಪಾಯಿ ಕೊಡ್ತಾನ ಡೀಸೆಲ್, ನಮ್ಮ ಡೀಸೆಲ್ ಖರ್ಚ. ಅದನ್ನ JCB ಸೊಂಡಿಲ್ಲ ರೀ, ಅದನ್ನೆಲ್ಲ ಸ್ವಲ್ಪ ನುಗ್ಗಿಸಿ ಬಿಡಪ್ಪ, ಅದನ್ನೆಲ್ಲ ತೆಗೆದು ಬಿಡಪ್ಪ ಅಂತ ಅಂದಾಗ ಅವ್ರು ತೆಗೆದು ಕೊಟ್ರ ಕೊಡಂದ್ರೆ ಅವ್ರಿಗೆ ನಾ ಏನು ಚಾಲೆಂಜ್ ಹಾಕಿದ್ರು ಸರ. ಅವ್ರು ಬಂದು ಅವ್ರಿಗೆ ನಾ ಫೋನ್ ಹಚ್ಚಿದ್ರಿ, ಬಂದು ಸ್ವಚ್ಛ ಐತಿಲ್ಲ ನೋಡಪ್ಪ ಅಂತ ಅಂದಾಗ ರೀ, ಏನು ಅದು ಅವ್ರು ಎಂಥದ್ದು ಆಗ್ಲಿಲ್ಲ ಕೆಲಸ ಮಾಡಿದ್ಲ ಅಂತ ಹೇಳ್ರಿ. ಅವ್ರಿಂದ ಹಂಗೆ ಅಂದಿದ್ದಕ್ಕೆ ರೀ ನನಗೆ ಭಾಳ ಸಂತೋಷ ಆಯ್ತು ಸರ. ಒಟ್ಟು ಗಂಗಾ ನದಿ ಇದೇ ಸೇಮ್ ಸೇವೆ ಮಾಡ್ಕೋತ್ರಿ. ಬೇಕಂತ ಕಸ ಬಲ್ರಿ, ಬೇಕಂತ ಇದು ಬಲ್ರಿ. ನನಗೆ ಮಾಡೋ ಆಸೆ ಆಗೈತ್ರಿ, ಮುಂದೆ ಕಂಟಿನ್ಯೂ ಮಾಡ್ಕೋತ ಹೋಗ್ತೀನಿ ಅಂತ ಹೇಳ್ರಿ. ಆ ತಾಯಿ ಗಂಗಾದಿ ಸ್ವಚ್ಛತಾ ಕಾರ್ಯಕ್ರಮದಾಗ ರೀ ಬಟ್ ಭಾಗವಹಿಸ್ತೀನಿ ರೀ. ಇದಕ್ಕೆಲ್ಲ ನನಗೆ ಪ್ರೇರಣೆ ಅಂದ್ರೆ ನರೇಂದ್ರ ಮೋದಿ ಸರ್. ಯಾಕಂದ್ರೆ ಅವ್ರು ಗಂಗಾ ನದಿ ಯಾವಾಗ ಸ್ವಚ್ಛ ಮಾಡ್ಯಾರಂದ್ರೆ ಅಲ್ಲಿಂದ ಈ ನನ್ನ ಹೊಳಿಗೆ ಯಾವಾಗ ಜಳಕ ಮಾಡೋದು ಬರ್ತಾನಲ್ಲ, ಅಲ್ಲಿ ಮಟ್ಟ ನಾನು ಏಜ್ 48 ಸರ್ ನನಗೆ ರೀ. ಈ 1976 ಸರ್ ನನ್ನ ಡೇಟ್ ಆಫ್ ಬರ್ತ್ ರೀ. ಈಗ 48 ವರ್ಷ ಚಲೋದ್ರಿ. ಇನ್ನೂ ನನಗೆ ಎಲ್ಲಿ ಮಟ್ಟ ತಾಯಿ ದೇವಿ ನನಗೆ ಹೊಳೆ ಜಳಕಕ್ಕೆ ಬರುವಂಗೆ ಬರಕ್ಕೆ ಕಳಿಸ್ತಾರಲ್ಲ, ಅಲ್ಲಿ ಮಟ್ಟ ನಾ ಸೇವೆ ಮಾಡ್ಕೊತ ಹೋಗ್ತೀನಿ ಸರ್. ನಿಮಗೆ ಬೇಡಿಕೊಳ್ತೇನೆ ಸರ್.